ಬಿಜೆಪಿಯ ಪ್ರಥಮ ಬಾರಿ ಶಾಸಕಿ, ಈಗ ದೆಹಲಿಯ ಮಹಿಳಾ ಸಿಎಂ ರೇಖಾ ಗುಪ್ತಾ ಅವರ ಪ್ರಚೋದಕ ಕತೆ. ಸಮರ್ಥ ನಾಯಕತ್ವ, ಅದಮ್ಯ ಶಕ್ತಿ ಹಾಗೂ ದುಡಿಮೆ, ಈ ಮೂರು ಅಂಶಗಳು ರೇಖಾ ಗುಪ್ತಾ ಅವರ ಒಂದು ರಾಜಕೀಯ ಪ್ರಯಾಣವನ್ನು ರೂಪಿಸಿವೆ. ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ರೇಖಾ ಗುಪ್ತಾ ಅವರ ಒಂದು ಪ್ರಚೋದಕ ಕಥೆಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತೀನಿ. ರೇಖಾ ಗುಪ್ತಾ ಅವರ 1974ರಲ್ಲಿ ಹರಿಯಾಣದ ಜಿಂದ್ ಅಂತಕ್ಕಂತಹ ಒಂದು ಜಿಲ್ಲೆಯ ನಂದ್ಗಢ್ ಗ್ರಾಮದಲ್ಲಿ ಜನಿಸಿರ್ತಕ್ಕಂತಹ ರೇಖಾ ಗುಪ್ತಾ 1976ರಲ್ಲಿ ತಮ್ಮ ಕುಟುಂಬದೊಂದಿಗೆ ದೆಹಲಿಗೆ ಬಂದರು. ಅವರು ದೆಹಲಿ ವಿಶ್ವವಿದ್ಯಾಲಯದ ದೌಲತ್ ರಾಮ್ ಕಾಲೇಜಿನಲ್ಲಿ BCom ಪದವಿ ಪಡೆದಿದ್ದಾರೆ. ನಂತರ LLB, MA ಹಾಗೂ MBA ಪದವಿಗಳನ್ನು ಪಡೆದು ಶಿಕ್ಷಣದಲ್ಲಿ ಸುಧಾರಿತ ವ್ಯಾಸಂಗ ನಡೆಸಿದ್ದಾರೆ. ರಾಜಕೀಯದ ಒಂದು ಹಾದಿಯಲ್ಲಿ ಈ ರೇಖಾ ಗುಪ್ತಾ ಅವರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ABVP ಮೂಲಕ ತಮ್ಮಲ್ಲಿ ರಾಜಕೀಯ ರಂಗಕ್ಕೆ ಪ್ರವೇಶ ತೊಡಗಿದರು. 1996 ಹಾಗೂ 97ರಲ್ಲಿ ಅವರು ದೆಹಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಸಂಘದ ಅಧ್ಯಕ್ಷೆಯಾಗಿದ್ದರು. ಇದು ಅವರ ಒಂದು ರಾಜಕೀಯ ಜೀವನದ ಕನಸು ಕಾಣಲಿಕ್ಕೆ ಪ್ರಾರಂಭವಾಗಿರ್ತಕ್ಕಂಥ ಮೊದಲ ಮೆಟ್ಟಿಲು. ಅವರ ಮುನ್ಸಿಪಲ್ ಕಾರ್ಪೊರೇಷನ್ ಜೀವನವೂ ಕೂಡ ಯಶಸ್ವಿಯಾಗಿದೆ. 3 ಬಾರಿ MCD councillor ಆಗಿ ಸೇವೆ ಸಲ್ಲಿಸ್ತಕ್ಕಂತಹ ರೇಖಾ ಗುಪ್ತಾ ಅವರು ಬಿಜೆಪಿ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಷ್ಟ್ರೀಯ ಉಪಾಧ್ಯಕ್ಷೆ ಹುದ್ದೆಗಳನ್ನು ಭದ್ರಪಡಿಸಿಕೊಂಡಿದ್ದರು. ಮೊದಲ ಬಾರಿಗೆ ಶಾಸಕಿ, ತಕ್ಷಣ ಸಿಎಂ. 2025ರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ರೇಖಾ ಗುಪ್ತಾ ಶಾಲಿಮಾರ್ ಬಾಗ್ ಕ್ಷೇತ್ರದಿಂದ ಭರ್ಜರಿ ಗೆಲುವು ಸಾಧಿಸಿದ್ದರು. 29,595 ಮತಗಳ ಭಾರಿ ಅಂತರದಿಂದ ಜಯವೇರಿ ಬಾರಿಸಿರತಕ್ಕಂತಹ ರೇಖಾ ಗುಪ್ತಾ ಅವರು ದೆಹಲಿಯಲ್ಲಿ ಬಿಜೆಪಿ 48 ಸ್ಥಾನಗಳೊಂದಿಗೆ 27 ವರ್ಷಗಳ ನಂತರ ಅಧಿಕಾರಕ್ಕೆ ಮರಳಿದಾಗ ಮುಖ್ಯಮಂತ್ರಿ ಪಟ್ಟಕ್ಕೆ ಆಯ್ಕೆಯಾಗುವಂತಹ ಒಂದು ಸನ್ಮಾನವನ್ನು ಗಳಿಸಿದ್ದಾರೆ. ರೇಖಾ ಗುಪ್ತಾ ಅವರ ಮುಂದಿನ ಸವಾಲುಗಳೇನು ನೋಡೋಣವಾ? ಆ ಪಕ್ಷದ ಆಳ್ವಿಕೆ ಕೊನೆಗೊಳಿಸ್ತಕ್ಕಂತಹ ಒಂದು ಹೊಣೆಗಾರಿಕೆ ಇವ್ರ ಮೇಲಿದೆ. 2013ರಿಂದ ದೆಹಲಿಯು ಆಪ್ ಆಡಳಿತದಲ್ಲಿ ಇತ್ತು. ರೇಖಾ ಗುಪ್ತಾ ಬಿಜೆಪಿ ಸರ್ಕಾರವನ್ನು ಬಲಗೊಳಿಸಲು ಹೊಸ ನೀತಿಗಳನ್ನು ಜಾರಿಗೆ ತರಬೇಕು. ಮಹಿಳಾ ಸಿಎಂ ಆದ ಕಾರಣ ಮಹಿಳಾ ಭದ್ರತೆ ತುಂಬ ಮುಖ್ಯ.
ದೆಹಲಿಯ ಮಹಿಳೆಯರಿಗೆ ಒಂದು ರಕ್ಷಣೆ ನೀಡೋದು ಹಾಗೂ ಸುರಕ್ಷತೆ ಹಾಗೂ ಸಮಾನ ಹಕ್ಕುಗಳ ಕಾನೂನುಗಳನ್ನು ಜಾರಿಗೆಗೊಳಿಸಿರ್ತಕ್ಕಂತಹ ಒಂದು ನಿರೀಕ್ಷೆ ನಮಗಿದೆ. ಮುಂಬರ್ತಕ್ಕಂತಹ ಒಂದು ವರ್ಷಗಳಲ್ಲಿ ದೆಹಲಿಯಲ್ಲಿ ಉದ್ಯೋಗ ಸೃಷ್ಟಿ ಹಾಗೂ ಕೈಗಾರಿಕಾ ಬೆಳವಣಿಗೆಯನ್ನು ವಿಸ್ತರಿಸ್ತಕ್ಕಂಥದ್ದು ತುಂಬಾ ಮುಖ್ಯ. ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ಪಡೆದು ಮೆಟ್ರೋ ವಿಸ್ತರಣೆ, ಪರಿಸರ ಸಂರಕ್ಷಣೆ ಹಾಗೂ ಆರೋಗ್ಯ ಯೋಜನೆಗಳನ್ನು ಜಾರಿಗೆ ತರುವ ಜವಾಬ್ದಾರಿ ರೇಖಾ ಗುಪ್ತಾ ಅವರ ಮೇಲಿದೆ. ಭವಿಷ್ಯದ ಒಂದು ಯೋಜನೆಗಳು ಯಾವ ಥರ ಅವರು ರೂಪಿಸ್ಕೊಳ್ತಾರೆ ಅಂತಂದರೆ, 24/7 ನೀರು ಮತ್ತು ವಿದ್ಯುತ್ ಪೂರೈಕೆ, ಮಹಿಳಾ ಸುರಕ್ಷತೆಗಾಗಿ ಹೊಸ ಹೊಸ ಪಠ್ಯಕ್ರಮಗಳು ಹಾಗೂ ಪೊಲೀಸ್ ಬಲವರ್ಧನೆ, ಶಿಕ್ಷಣ ಹಾಗೂ ಆಹಾರ ಸೇವೆಗಳಲ್ಲಿನ ಒಂದು ಸುಧಾರಣೆ, ಟ್ರಾಫಿಕ್ ಸಮಸ್ಯೆ ಪರಿಹಾರಕ್ಕೆ ತ್ವರಿತ ಯೋಜನೆಗಳು, ಕೇಂದ್ರ ಸರ್ಕಾರದ ಸಹಕಾರದಿಂದ ದೆಹಲಿಗೆ ಹೆಚ್ಚಿನ ಅನುದಾನ. ರೇಖಾ ಗುಪ್ತಾ ಅವರ ಒಂದು ಯಶೋಗಾಥೆ ಕೇವಲ ಒಂದು ರಾಜಕೀಯ ಪ್ರಯಾಣವಾಗಿರಲಿಲ್ಲ, ಅದು ಸ್ವಪ್ನವನ್ನ ಸಾಕಾರಗೊಳಿಸಿದ ಮಹಿಳಾ ನಾಯಕತ್ವದ ಚಿಹ್ನೆ. ಅವರ ಮುಂಬರಲಿರುವಂತಹ ಆಡಳಿತದ ಕಾರ್ಯ ಪದ್ಧತಿ ಹಾಗೂ ದೆಹಲಿಯ ಒಂದು ಭವಿಷ್ಯ ನಿರ್ಧರಿಸಲಿದೆ. ನಾನು ರೇಖಾ ಗುಪ್ತಾ ಅವರು ಜನರ ಸೇವೆಗೆ ಬಂದಿದ್ದಾರೆ. ಅವರ ನಮ್ಮ ನಿಮ್ಮೆಲ್ಲರ ಒಂದು ಆಶೀರ್ವಾದ, ಸಹಕಾರ ಎಲ್ಲರಿಗೂ ಅವರಿಗೆ ಕೊಟ್ಟು ದೆಹಲಿಯ ಒಂದು ಭವಿಷ್ಯ ನಿರ್ಮಿಸಲು ನಾವೆಲ್ಲ ಭಾಗಿಯಾಗೋಣ ಅಂತ ಹೇಳಿಬಿಟ್ಟು ನಾನಿವತ್ತಿನ ಒಂದು ರೇಖಾ ಗುಪ್ತಾ ಅವರ ಒಂದು ಶಾರ್ಟ್ ವಿಡಿಯೋನ ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಹೀಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ಹಾಗೂ ವಿಚಾರಧಾರೆಗಳನ್ನು.